ಇತ್ತ ಪಂಜಾಬ್ನ ಫಿರೋಜ್ಪುರದಲ್ಲೂ ಕೂಡ ಜನಜೀವನ ಯಥಾಸ್ಥಿತಿಗೆ ಮರಳಿರುವಂಥದ್ದು. ಜನರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಎಂದಿನಂತೆ ಅಲ್ಲಿನ ಜೀವನ ಕೂಡ ಯಥಾ ಯಥಾಸ್ಥಿತಿಗೆ ಮರಳಿದೆ. ನಗರದಲ್ಲಿ ಎಂದಿನಂತೆ ದೈನಂದಿನ ಕೆಲಸಗಳು ಕೂಡ ಆರಂಭ ಆಗಿರುವಂಥದ್ದು. ಹಾಗೆ ಶಾಲಾ, ಕಾಲೇಜು ಮತ್ತು ಅಂಗಡಿ ಮುಂಗಟ್ಟುಗಳು ಕೂಡ ಓಪನ್ ಆಗಿವೆ. ನಿನ್ನೆ ರಾತ್ರಿಯಿಂದ ಯಾವುದೇ ಡ್ರೋನ್ ಹಾರಾಟ ಕೂಡ ಇಲ್ಲ. ಹಾಗೆ ಗುಂಡು ಹಾರಿಸಿರೋದು ಅಥವಾ ಶೆಲ್ ದಾಳಿಯ ವರದಿ ಕೂಡ ಆಗಿಲ್ಲ. ಹೀಗಾಗಿ ಫಿರೋಜ್ಪುರದಲ್ಲಿ ಜನರು ತಮ್ಮ ದೈನಂದಿನ ಕೆಲಸ ಕೆಲಸಗಳನ್ನ ಮುಂದುವರಿಸಿದ್ದಾರೆ. ಮಕ್ಕಳು ಎಂದಿನಂತೆ ತಮ್ಮ ಪಾಡಿಗೆ ತಾವು ಶಾಲೆಗಳಿಗೆ ಹೋಗ್ತಿದ್ದಾರೆ. ಈಗ ಸದ್ಯಕ್ಕೆ ನಗರದಲ್ಲಿ ಪರಿಸ್ಥಿತಿ ಸಾಮಾನ್ಯವಾಗಿದೆ. ಇನ್ನು ನಿನ್ನೆ ರಾತ್ರಿ ಇಲ್ಲಿ ಕೂಡ ಯಾವುದೇ ಡ್ರೋನ್ಗಳು ಹಾಗೆ ಗುಂಡು ಹಾರಿಸಿರೋದು ಅಥವಾ ಶೆಲ್ ದಾಳಿ ಆಗಿರೋದು ವರದಿ ಕೂಡ ಇಲ್ಲ. ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಅಟ್ಯಾಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ದಾಳಿ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಪಾಕಿಗಳು ಪಂಜಾಬನ್ನ ಕೂಡ ಗುರಿಯಾಗಿಸಿಕೊಂಡ್ರು. ಪಂಜಾಬ್ನ ನಾಗರಿಕ ನೆಲೆಗಳನ್ನ ಕೂಡ ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನ ನಡೆಸಿದ್ರು. ಸದ್ಯಕ್ಕೆ ಈಗ ಕದನ ವಿರಾಮ ಘೋಷಣೆಯಾದ ನಂತರ ಯಾವುದೇ ಡ್ರೋನ್ ಹಾರಾಟ, ಗುಂಡು ಸದ್ದು ಏನು ಕೇಳಿ ಬಂದಿಲ್ಲ. ಹೀಗಾಗಿ ಪಂಜಾಬ್ನಲ್ಲೂ ಕೂಡ ಎಂದಿನಂತೆ ದೈನಂದಿನ ಕೆಲಸಗಳು ಆರಂಭವಾಗಿವೆ.